ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Hithaishi Raj channel. ಹಾಂ, ಇವತ್ತಿನ ವಿಡಿಯೋದಲ್ಲಿ ಶಕ್ತಿ ಯೋಜನೆಯಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಫ್ರೀ ಬಸ್ಸಲ್ಲಿ ಓಡಾಡೋ ವ್ಯವಸ್ಥೆ ಇತ್ತು. ಇಷ್ಟು ದಿನ Aadhaar card, just Aadhaar card ಒಂದು ತೋರಿಸ್ಬಿಟ್ರೆ ಅವರು ಫ್ರೀಯಾಗಿ ಓಡಾಡ್ತಾ ಇದ್ರು. ಈಗ ಆಧಾರ್ ಕಾರ್ಡು ಜೊತೆಗೆ ಸ್ಮಾರ್ಟ್ ಕಾರ್ಡನ್ನ ಬಳಕೆ ಮಾಡಬೇಕು ಅಂತ ಬಂದಿದೆ. ಅಂತ ಅಂದರೆ ಆಧಾರ್ ಕಾರ್ಡಲ್ಲಿ ತೋರಿಸ್ಬಿಟ್ಟು ಎಲ್ಲರೂ ಎಲ್ಲಿ ಬೇಕಾದರೂ ಹೆಂಗಸರುಗಳು ಓಡಾಡೋ ವ್ಯವಸ್ಥೆ ಇತ್ತು. ಆದರೆ ಈಗ ಸ್ಮಾರ್ಟ್ ಕಾರ್ಡನ್ನು ನೀವು ಮಾಡಬೇಕು ಅಂತ ಸರ್ಕಾರ ಜಾರಿ ತಂದಿದೆ. ಅದು ಯಾಕೆ ಅಂತ ಅಂದರೆ, ಈ ಆಧಾರ್ ಕಾರ್ಡಲ್ಲಿ ಏನಾಗ್ತದೆ ಅಂತ ಅಂದರೆ, ಈಗ ಕಂಡಕ್ಟರ್ಗಳಿಗೆ ಅದು ಆಧಾರ್ ಕಾರ್ಡನ್ನು ಎನ್ಕ್ವೈರಿ ಮಾಡಿ ನೋಡೋದಕ್ಕಾಗ್ತಾ ಇಲ್ಲ. ಅಂದರೆ ಅದು ಅವ್ರು ಯಾವ ಊರಿನವರು, ಯಾ ಯಾವ ಇದು ಅನ್ನೋದು, ಕರ್ನಾಟಕದವರೇನಾ, ಯಾರು ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಅದರಿಂದ ಹೇಳ್ಬಿಟ್ಟು ಈ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ಜಾರಿಗೆ ತಂದಿದ್ದಾರೆ. ಆ ಸ್ಮಾರ್ಟ್ ಕಾರ್ಡ್ ಏನಂದರೆ ಏನಿಲ್ಲ, ಅದಕ್ಕೆ ಜಸ್ಟ್ ಒಂದು ಅಡ್ರೆಸ್ ಪ್ರೂಫ್ ಒಂದು ಕೊಟ್ಟರೆ ನಿಮಗೆ ಅದನ್ನು ಮಾಡಿಕೊಡ್ತಾರೆ. ಇದಿಲ್ಲ ಅಂದರೆ ಆನ್ಲೈನ್ ವ್ಯವಸ್ಥೆನಲ್ಲಿ ಏನಾದರೂ ಮಾಡೋ ಅದನ್ನು ಜಾರಿಗೆ ತಗೊಬರ್ಬೋದು. ನಿಜವಾಗ್ಲೂ ಹೆಂಗಸರು ಫ್ರೀಯಾಗಿ ಹೋಗಿ ಬರ್ತಾರೆ. ಬಟ್ ನಿಜವಾಗ್ಲೂ ಗಂಡು ಮಕ್ಕಳಿಗೆ ಏನು ಅಂತ ಅಂದರೆ ತುಂಬ ಹೊರೆ ಆಗ್ತಾ ಇದೆ. ಏನು ಕಷ್ಟ ಆಗ್ತಾ ಇದೆ ಅವ್ರಿಗೆ ಅಂತ ಅಂದರೆ, ತುಂಬ ಜನ ಮಧ್ಯಮ ವರ್ಗದವರು ಕೆಲ್ಸಕ್ಕೆ ಹೋಗ್ತಾರೆ. ಇಲ್ಲಿಂದ ಎಷ್ಟೋ ಜನ ಬ್ಯಾಂಗ್ಳೂರ್ ಟು ಮೈಸೂರು ಎಷ್ಟೊಂದು ಜನ ಟ್ರಾವೆಲ್ಗಳು ಮಾಡ್ತಾರೆ. ಬಟ್ ಅವ್ರಿಗೇನಾಗಿದೆ ಅಂತ ಹೇಳಿದ್ರೆ ಬಸ್ದು ದರ ಜಾಸ್ತಿ ಆಗಿದೆ. ಬಸ್ದು ದರ ಜಾಸ್ತಿ ಆಗಿದೆ ಅಂತ ಅಂದರೆ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗಿದೆ ಇವ್ರಿಗೆ ಅಂತ ಅಂದರೆ, ಫಿಫ್ಟೀನ್ ಪರ್ಸೆಂಟ್ ಅಂತ ಅಂದರೆ ಎಷ್ಟು, ಒಂದು ಫೈವ್ ಪರ್ಸೆಂಟ್ ಅಲ್ಲ, ಅದು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗಿದೆ. ಅವ್ರಿಗೆ ಎಷ್ಟು ಕಷ್ಟ ಆಗ್ತದೆ ಅಂತ ಅಂದರೆ, ಆಮೇಲೆ ಅದೊಂದೇ ಅಂತಲೇ ಅಲ್ಲ, ಪ್ರತಿಯೊಂದು ದಿನಸಿ ಸಾಮಾನು ಆಗಿರ್ಬೋದು, ಪ್ರತಿಯೊಂದು ಸಾಮಾನುಗಳು ಕೂಡ ಇಲ್ಲಿ ಬೆಲೆ ಎಲ್ಲ ಏರ್ಬಿಟ್ಟಿದೆ. ಏನಂತ ಹೇಳಿದ್ರೆ ನಮಗೆ ನಮ್ಮ ಕೈಯಲ್ಲಿ ಬೆಲೆ ಏರಿಸ್ತಾರೆ, ನಾವು ಅದಕ್ಕೆ ದುಡ್ಡು ಕಟ್ತೀವಿ, ತಿರ್ಗಾ ಅದನ್ನು ನಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡ್ತಿದ್ದಾರೆ. ಎಷ್ಟೋ ಜನ ಎಷ್ಟೋ ಜನ ಹೇಳ್ತಿದ್ದಾರೆ, ಅಯ್ಯೋ ಇದರಿಂದ ನಮಗೆ ಈ ಯೋಜನೆ ಮಾಡಿಬಿಟ್ಟು ಕಷ್ಟ ಆಗ್ತಾ ಇದೆ ನಮಗೆ, ಎಲ್ಲ ನಮ್ಮ ಕೈಯಲ್ಲೇ ಏರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೇ ಇವತ್ತಿನ ವಿಡಿಯೋ. Thank you.